Friends, welcome to Preeti Kannada vlogs. ಇವತ್ತು ನಾನು ಆ, ನಿ- ನೋಡ್ರಿ, ಈಗ ಗಣೇಶನ ಹಬ್ಬ ಬಂತು, ಹಿಂಗಾಗಿ ನಾನು ನ್ಯೂ ಸ್ಟಾಕ್ ತಂದಿದ್ದೆ, ಅದನ್ನ ತೋರ್ಸಾಕತ್ತೀನಿ. ನಾನು ವೇರ್ ಮಾಡೇನಿಲ್ಲ. ಈಗ ಈ ಸೈಜು ಎಲ್ ಸೈಜು ನನಗೆ ಕರೆಕ್ಟ್ ಆಗ್ತೈತಿ. ಎಂ ಟು ಡಬಲ್ ಎಕ್ಸ್ ಎಲ್ ಇದ ಪ್ಯಾಟರ್ನ್ ನಿಮ್ಗೆ ಸಿಗ್ತಾವ ಅಂತಾನೆ ಹೇಳ್ಬೋದು. ಎಲ್ಲ ನಿಮ್ಗೆ ಸಣ್ಣ ಸೈಜು ಸಿಗ್ತಾವು ಮತ್ತು ಬಿಗ್ ಸೈಜುನು ಸಿಗ್ತಾವು. ಇದು ಸ್ಮಾಲ್ ಸೈಜ್ ಅಂದ್ರೇನು M to double X L ವರ್ಗು ನಾ ತೋರಿಸ್ತೀನಿ. ಈಗ ಈಗ ನಾನು ಹೇಳ್ಬೋದು. ಒಂದು ಮಾತ್ರ ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ. ಯಾವ ಸೈಜ್ ಅಂತಂದ್ರೆ ಇದು ಎಂ ಸೈಜ್ ನೋಡ್ರಿ. ಎಂ ಸೈಜು ಎಷ್ಟು ವಿಡ್ತ್ ಬರ್ತೈತಿ ಅಂತ ಗೊತ್ತಾಗ್ಬಿಡ್ತೈತಿ ನಿಮ್ಗೆ. ಎಂ ಅಂದ್ರೆ ಇಷ್ಟು ಎಸ್ನವರು ವೇರ್ ಮಾಡ್ಬೋದು. ಸ್ವಲ್ಪ ಸ- ಇದನ್ನ ಮಾಡಿಸ್ಕೋಬೇಕು, ಆಲ್ಟ್ರೇಷನ್ ಮಾಡಿಸ್ಕೋಬೇಕಾಗತ್ತ ಅಷ್ಟ. ನೀರೊಳಗೆ ಹಾಕಿಂದ ನೀವು ಸ್ವಲ್ಪ ಸಿಂಕ್ ಆಗ್ಬೋದು. ಆ, ಹಿಂಗಾಗಿ ಭಾಳ ಏನ್ ಆಗೋದಿಲ್ಲ. ದುಪ್ಪಟ್ಟ ಕೂಡ ತುಂಬಾ ಚೆನ್ನಾಗಿ ನೋಡ್ಬೋದು, ಎಷ್ಟು ಸೂಪರ್ ಆಗಿ ಬರ್ತೈತಿ. ಇದ್ರೊಳಗೆ ಈ ಕಲರ್ ಒಂದೈತಿ. ಆ, ಎಲ್ಲ ಸೇಮ್ ಇದೇ ತರನ ಬರ್ತೈತಿ. ನಾನು ಕಲರ್ಸ್ನ ತೋರಿಸ್ತಾ ಹೋಗ್ತೀನಿ. ಆ, ನೋಡ್ರಿ, ಈ ಕಲರ್ ಒಂದೈತಿ, ತುಂಬಾ ಚೆನ್ನಾಗದಾವು. Only six fifty plus shipping charge ಇರುತ್ತ. ನೋಡ್ರಿ, ಮರೂನ್ ಕಲರ್ ಇದು ಕೂಡ ಸಖತ್ತಾಗೈತೆ ಅಂತಾನೆ ಹೇಳ್ಬೋದು. ರೀಸೆಲ್ಲರ್ ಇದ್ರು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಸಾರಿ ಕೂಡ ಅದಾವು ನನ್ನ ಶಾಪಲ್ಲಿ, ಎಲ್ಲಾ ವೆರೈಟಿ ಕೂಡ ಅದಾವು ಅಂತಾನೆ ಹೇಳ್ಬೋದು. ಯಾವುದು ಇಲ್ಲ ಅನ್ನಂಗಿಲ್ಲ, ಅಷ್ಟು ಚೆನ್ನಾಗಿ ವೆರೈಟಿ ಅದಾವು. ಇದು ಯೆಲ್ಲೋ ಕಲರ್. ನೆಕ್ಸ್ಟ್ ಇದು yellow colour. Next orange colour ಐತಿ ನೋಡ್ರಿ, ಆರೆಂಜ್ ಕಲರ್ ಇದು. ಆ, ಮತ್ತ ಇನ್ನೊಂದು ಬ್ಲ್ಯಾಕ್ ಕಲರ್, ನಾನು ವೇರ್ ಮಾಡೇನಲ್ಲ ಇದ ಕಲರ್. ಇದು ಸೈಜು ನೋಡ್ರಿ, ಇದು ಎಕ್ಸೆಲ್ ಸೈಜು. ಇಷ್ಟೊಂದು ವಿಡ್ತ್ ಬರ್ತೈತಿ ಎಕ್ಸೆಲ್ ಸೈಜ್. ನಾನ್ ವೇರ್ ಮಾಡಿದ್ ಬರೇ ಎಲ್ ಸೈಜು, ಎಷ್ಟು ವಿಡ್ತ್ ಐತಿ ನೋಡ್ರಿ, ಕರೆಕ್ಟ್ ಆಗುತ್ತ ನನಗ. ಆ, ಮತ್ತ ಇನ್ನೊಂದು ಈಗ M to double X L ನೋಡಿದ್ರಲ್ಲ, ಇದ್ರೊಳಗೆ ನೀವು M, L, X L, double X L ಎಲ್ಲಾ ಕಲರ್ಸ್ ನ ತೋರ್ಸಿರಲ್ಲ, ಅದ್ರೊಳಗೆಲ್ಲ ಅದಾವು ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನಾನು ತೋರಿಸ್ತಾ ಇರೋದು ಇದು ಬಿಗ್ ಸೈಜ್ ಅಂದ್ರ three X L, four X L, five X L ಅದ್ರೊಳಗ ಇಲ್ಲ ಇಲ್ಲ ಹಾ ಮಾಡ್ರಿ. ಇದು ರೀ, ಇದು ಯೂಟ್ಯೂಬ್ ಮಾಡ್ರಿ ಮಾಡ್ರಿ ಕಂಟಿನ್ಯೂ. ಈಗ ನೋಡ್ರಿ, ತ್ರೀ ಎಕ್ಸ್ ಎಲ್ ನಾ ತೋರಿಸ್ತಾ ಇರೋದು ತ್ರೀ ಎಕ್ಸ್ ಎಲ್ ಬಿಗ್ ಸೈಜ್ ಈಗ ಈಗ ನಾ ತೋರಿಸ್ತಾ ಇದ್ದೀನಿ ತ್ರೀ ಎಕ್ಸ್ ಎಲ್. ಪ್ಯಾಂಟ್ ಕೂಡ ನಿಮ್ಗೆ ಇಷ್ಟೊಂದು ಬಿಡ್ತ್ ಬರ್ತೈತಿ ನೋಡ್ರಿ, ನೋಡ್ಕೊಂಡ್ ಬಿಡ್ರಿ. ಯಾಕಂದ್ರ ಪ್ಯಾಂಟ್ ಮತ್ ಕೇಳ್ತೀರಿ. ಆ, ಇದು ತುಂಬಾ ಚೆನ್ನಾಗೈತಿ ಅಂತಾನೆ ಹೇಳ್ಬೋದು. ಆ ದುಪ್ಪಟ್ಟ ಈ ತರ ಗ್ರೀನ್ ಬರ್ತೈತಿ. ಇದ್ರೊಳಗ ಕಲರ್ಸ್ ನ ತೋರಿಸ್ತೀನಿ. ನೋಡಿದ್ರಲ್ಲ, ಇದ್ರೊಳಗ ಫೋರ್ ಎಕ್ಸ್ ಎಲ್ ಅಂದ್ರೆ ಇನ್ನೂ ದೊಡ್ಡದಾಗಿ ಬರ್ತೈತಿ, ಫೈವ್ ಎಕ್ಸ್ ಎಲ್ ಅಂದ್ರೆ ಇನ್ನೂ ದೊಡ್ಡದಾಗಿ ಬರ್ತೈತಿ. ಅತಿ ದಪ್ಪಿದ್ದವ್ರಿಗೆ ಬಿಗ್ ಸೈಜ್ ನಿಮಗ ಅವು ಅವೈಲೇಬಲ್ ಅದಾವ ಅಂತಾನೆ ಹೇಳ್ಬೋದು. ಬಾಳ ಮಸ್ತ್ ಅದಾವ್ರಿ ಬಿಗ್ ಸೈಜ್ ಒಳಗ ನೋಡ್ಬೋದು. ಈಗ ನಾನು ತೋರಿಸ್ತಾ ಇರೋದು ಈ ಕಲರು ತ್ರೀ ಎಕ್ಸ್ ಎಲ್ ನಾ ತೋರಿಸ್ತಾ ಇರೋದು. ಇದು ಫೋರ್ ಫೈವ್ ಎಕ್ಸ್ ಎಲ್ ವರೆಗೂ ಅವೈಲೇಬಲ್ ಐತಿ. ನೆಕ್ಸ್ಟ್ ಬ್ಲ್ಯಾಕ್ ಕಲರ್, ಇದು ಕೂಡ ತುಂಬಾ ಸೂಪರ್ ಐತಿ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ರೆಡ್ ಕಲರ್ ಐತಿ ನೋಡ್ರಿ. ಇದು ರೆಡ್ ಕಲರ್ ನೋಡ್ರಿ, ಎಷ್ಟು ಚೆನ್ನಾಗೈತಿ. ಆ ಇದೆಲ್ಲ ನಿಮ್ಗ ಪ್ರಿಂಟು ಕಲರು ಏನು ಹೋಗೋದಿಲ್ಲ, ತುಂಬಾ ಚೆನ್ನಾಗಿದಾವು ಅಂತಾನೆ ಹೇಳ್ಬೋದು. ಮತ್ತ ನೋಡ್ಬೋದು, ಈ ತರ ತುಂಬಾ ಸೂಪರ್ ಐತಿ ಇದು ಕೂಡ ಸೆಟ್.
ಕುರ್ತಿ ಸೆಟ್ಸ್ ಇವೆಲ್ಲ ನಾನು ತೋರಿಸ್ತಾ ಇರೋದು. ಎಲ್ಲಾರ ನೀವು ಮಾರ್ಕೆಟ್ ಆಗಲಿ ಊರಿಗಾಗ್ಲಿ ಹೋಗುವಾಗ ಆ, ತುಂಬಾ ಚೆನ್ನಾಗಿರ್ತಾವ ಅಂತಾನೆ ಹೇಳ್ಬೋದು. ಆಫೀಸ್ ವೇರಿಗೆ ಸೂಪರ್ ಅಂತಾನೆ ಹೇಳ್ಬೋದು. ಆಫೀಸಿಗೆ ಹೋಗೋರು ಇರ್ತೀರಿ, ಡೈಲಿ ನೀವು ಆಫೀಸಿಗೆ ವೇರ್ ಮಾಡ್ಬೋದಿದ್ದ ಈ ತರ ನೀವು ತಗೊಂಡು only six fifty plus size ಕೊಡೋದಿಲ್ಲ. ಆದ್ರೂ ಆ, ನಾನು ನಮ್ಮ ವ್ಯೂವರ್ಸಿಗೋಸ್ಕರ ನಾನು ಲ- ಕಡಿಮೆ ಪ್ರೈಸ್ ಇಟ್ಟು ಸೇಲ್ ಮಾಡ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗೈತಿ ಬ್ಲೂ ಕಲರ್ ಕೂಡ, ಮತ್ತೆ ಪಿಂಕ್ ಅಂಕರು ನಿಮ್ಗೆ ನೋಡ್ಬೋದು ಎಷ್ಟು ಸೂಪರ್ ಅಂತ ಐತಿ, ಸೂಪರ್ ಐತಿ. ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗೈತಿ, ಪ್ರಿಂಟ್ ಕೂಡ ತುಂಬಾ ಸೂಪರ್ ಐತಿ. ಪ್ರಿಂಟ್ ಏನು ಹೋಗೋದಿಲ್ಲ, ತುಂಬಾ ಚೆನ್ನಾಗಿರೋಂಥ ಕ್ವಾಲಿಟಿ ನಾನು ತರೋದು ಯಾವ್ದಾಗ್ಲಿ. ನೋಡ್ರಿ, ಇಷ್ಟೊಂದು ನಿಮ್ಗ ಪ್ಲಸ್ ಸೈಜ್ ಅದಾವು. ಇದು ನಿಮ್ಗ M to double X L ಅದಾವು. ಇನ್ನು ಬೇರೆ ನಾನು ತೋರಿಸ್ತಾ ಇರೋದು ಇವು ಮೊನ್ನೆ ತಂದಿದ್ದು, ಎಷ್ಟು ಚೆನ್ನಾಗದಾವು ಪಾರ್ಟಿ ವೇರ್ ಸೆಟ್ಸು. ಇದು ಆ, ಎಷ್ಟು ಅಂದ್ರ ಇದು ಎಕ್ಸೆಲ್ ಸೈಜ್ ನೋಡ್ರಿ ಎಷ್ಟು ಚೆನ್ನಾಗೈತಿ. ಈ ತರ ನಿಮ್ಗೆ ಎಲ್ಲಾನು ಅವೈಲೇಬಲ್ ಅದಾವು ನನ್ನ ಶಾಪಲ್ಲಿ. ಇನ್ನೂ ಒಂದೆರಡು ತೋರಿಸ್ತೀನಿ ನಿಮ್ಗೆ ಯಾವ ತರ ಅದಾವು ಅಂತ ಹೇಳಿ. ನೀವು ಆರ್ಡರ್ ಕೂಡ ಮಾಡ್ಕೋಬಹುದು. ನಮ್ಮ ಶಾಪಲ್ಲಿ ನಿಮ್ಗೆ ಕೊರಿಯರ್ ಕೂಡ ಫೆಸಿಲಿಟೀಸ್ ಐತಿ ಅಂತಾನೆ ಹೇಳ್ಬೋದು. ಕೊರಿಯರ್ ಕೂಡ ಮಾಡ್ತೀನಿ ನಾನು. ಇಲ್ಲಿ ನೋಡ್ರಿ ಕಲರ್ಸ್ನ ಎಲ್ಲ blue colour, yellow colour, pink, ರಾಣಿ ಪಿಂಕು, ಈ ತರ ಕಲರ್ಸ್ ಅದಾವು. ಈ ತರ ಬೇಕಂದ್ರೂ ಕೂಡ ಇವು ಬ್ರ್ಯಾಂಡೆಡ್ ಆಗಿರ್ತಾವು, ತುಂಬಾ ಚೆನ್ನಾಗದಾವು. ಇದ್ರೊಳಗು ನಿಮ್ಗ ಎಲ್ಲು, ಎಕ್ಸೆಲ್ಲು, ಡಬಲ್ ಎಕ್ಸೆಲ್ಲು ಈ ತರ ಅವೈಲೇಬಲ್ ಇರ್ತಾವು. ತುಂಬಾ ಚೆನ್ನಾಗದಾವ ನೋಡ್ಬೋದು, ಎಷ್ಟು ಸೂಪರ್ ಅದಾವು. ಆ, ದುಪ್ಪಟ್ಟ ಈ ತರ ಬಂದತಿ. ಇವು ಕೂಡ ನಿಮ್ಗ ಓನ್ಲಿ ನೈನ್ ಫಿಫ್ಟಿ ರುಪೀಸ್ ಇದು. ತುಂಬಾ ಚೆನ್ನಾಗದಾವು, ಒಂದಕ್ಕಿಂತ ಒಂದು ಸೂಪರ್ ಅಂತಾನೆ ಹೇಳ್ಬೋದು. ಇದ್ರೊಳಗೂ ಕಲರ್ಸ್ ನೋಡ್ಬೋದು. ಈ ತರ ನಿಮ್ಗೆ ಕಲರ್ಸ್ ಅವೈಲೇಬಲ್ ಇರ್ತಾವು, ಎಲ್ಲಾ ಕಲರ್ಸು ಅವೈಲೇಬಲ್ ಅದಾವು. ಪಿಂಕ್ ಕಲರು ಈ ತರ ಕಲರ್ಸ್ ಅವೈಲೇಬಲ್ ಅದಾವು. ನಿಮ್ಗೆ ಏನಾರ ಬೇಕು ಅಂತಂದ್ರ ಸ್ಕ್ರೀನ್ ಮೇಲೆ ನಂಬರ್ ಐತೆ ನೋಡ್ರಿ, ಅದು ವಾಟ್ಸಪ್ ನಂಬರು. ಡೈಲಿ ನಾನು ಸ್ಟೇಟಸ್ ಹಾಕ್ತಿರ್ತೇನೆ. ಆಫರ್ ಕೂಡ ಇರ್ತೈತಿ ನನ್ನ ಶಾಪಲ್ಲಿ, ಆಫರ್ ಕೂಡ ಭಾಳ ಅದಾವು. ಆ, ಹಿಂಗಾಗಿ ನೀವು ಬಂದು ವಿಸಿಟ್ ಮಾಡ್ಬೋದು. ಆ, ನಾನು ಇದಕ್ಕೆ ಹಾಕಿರ್ಲಿಲ್ಲ ಯೂಟ್ಯೂಬಿಗ, ಭಾಳಷ್ಟು ಜನರಿಗೆ ಇನ್ಸ್ಟಾಗ್ರಾಮ್ ಇರೋದಿಲ್ಲ, ಹಿಂಗಾಗಿ ಯೂಟ್ಯೂಬಿಗೆ ಹಾಕ್ರಿ ಮೇಡಮ್ ಅಂತ ಹೇಳಿದ್ರಿ. ನನಗೆ ಟೈಮ್ ಸಿಕ್ಕಿರ್ಲಿಲ್ಲ, ಹಾಕಿದ್ದಿಲ್ಲ, ಈಗ ಹಾಕ್ತೀನಿ. ಆ, ಇಲ್ಲಿ ಬರ್ರಿ, ಇಲ್ಲಿ ಆ, ನೋಡ್ರಿ ಜೀನ್ಸ್ ಪ್ಯಾಂಟ್ಸು, ನಿಮಗೆ ಬ್ಯಾಗಿ ಪ್ಯಾಂಟ್ ಅದಾವು, ಮತ್ತು ಸ್ಟ್ರೇಟ್ ಪ್ಯಾಂಟ್ ಅಂದ್ರೆ ಕುರ್ತಿ ಪ್ಯಾಂಟ್, ಕುರ್ತಿ ಜೋಡಿ ವೇರ್ ಮಾಡಕ ಪ್ಯಾಂಟ್ಸ್ ಅದಾವು, ಸ್ವೆಟರ್ಸ್ ಅದಾವು, ಮತ್ತು ಲೆಗಿಂಗ್ಸ್ ಅದಾವು, ಮತ್ತು ತ್ರೀ ಪೀಸ್ ಸೆಟ್ ಕೂಡ ನಿಮ್ಗೆ ಮಾರ್ನಿಂಗ್ ತೋರ್ಸೇನಿ ನಾನು, ಆವ್ ಅದಾವು. ಮತ್ತು ನೈಟ್ ಡ್ರೆಸ್ ಅದಾವು, ಸಾರೀಸ್ ಕೂಡ ತುಂಬ ಸೂಪರ್ ಅದಾವು ನೋಡ್ರಿ, ಎಷ್ಟು ಚೆನ್ನಾಗಿದಾವ, ಒಂದಕ್ಕಿಂತ ಒಂದು ಸೂಪರ್ ಅದಾವ ಅಂತಾನೆ ಹೇಳ್ಬೋದು. ಈ ಥರ ಎಲ್ಲ ಅವೈಲೇಬಲ್ ಇರ್ತಾವು, ಶಾಪಿಗೆ ವಿಸಿಟ್ ಮಾಡ್ರಿ. ಮತ್ತು ಡೈಲಿ ನಾನು ಹಾಕ್ತಾ ಇರ್ತೇನೆ ಒಂದೊಂದು ವೆರೈಟಿ. ಭೇಟಿ ಮತ್ತೆ ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದಾಗ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ, ಶೇರ್ ಮಾಡೋದನ್ನ ಮರಿಬೇಡ್ರಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಗ್ರೂಪು ಫ್ರೆಂಡ್ಸಿಗೆ ಶೇರ್ ಮಾಡ್ರಿ. ಎಲ್ಲ ಆಫರು ಇರ್ತಾವ ನನ್ನ ಶಾಪಲ್ಲಿ, ರೀಸನೇಬಲ್ ರೇಟ್ ಇರ್ತೈತಿ ಅಂತಾನೆ ಭಾಳಷ್ಟು ಬೇರೆ ಬೇರೆ ಊರಿಂದ ಬರ್ತಾ ಇದಾರ. ಹಿಂಗಾಗಿ ಮತ್ತೆ ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದಾಗ.